Good morning, welcome back to my YouTube channel. ಕಾಫಿ ತೋಟದಲ್ಲಿ ಒಂದು ದಿನ. ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡಬೇಕಂತ ಹೇಳಿದರೆ, ನಾನು ವರ್ಕ್ ಮಾಡೋ ಪ್ಲೇಸು ಕಾಫಿ ಎಸ್ಟೇಟು. ಈ ಎಸ್ಟೇಟ್ನಲ್ಲಿ ನಾನು ಇಡೀ ಒಂದು ದಿನ ಏನೆಲ್ಲ ಮಾಡ್ತೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ. ದಿನ ನಾನು ಬೆಳಿಗ್ಗೆ ಎಂಟೂವರೆಗೆ ಜೀಪಲ್ಲಿ ನಮ್ಮ ಎಸ್ಟೇಟಿಗೆ ಬರ್ತೀನಿ. ಆ ಜೀಪಲ್ಲಿ ಸಾಗಿ ಬರುವಾಗ ರೋಡು ಅಷ್ಟು ಚೆನ್ನಾಗಿದೆ. ಮಳೆ ಬಂದು ಎಲ್ಲ ಮಣ್ಣೆಲ್ಲ ಕೊಚ್ಕೊಂಡೋಗಿ ಬರೀ ಕಲ್ಲುಗಳೇ ಎದ್ದು ಕಾಣಿಸ್ತಿದೆ. ಕೆಸರುಮಯವಾಗಿರುವಂಥ ಈ ರೋಡಲ್ಲಿ ಫೋರ್ ವೀಲ್ ಹಾಕೊಳ್ದಲೇ ಜೀಪ್ಗಳನ್ನ ಓಡ್ಸೋಕ್ಕಾಗಲ್ಲ, ಎಲ್ಲಿ ಬೇಕಲ್ಲಿ ಸಿಗಾಕೊಳ್ಳುತ್ತೆ. ಆ ಥರ ಆಗಿದೆ ಇಲ್ಲಿನ ಪರಿಸ್ಥಿತಿ. ರೋಡ್ಗಳು ಆ ರೀತಿಯಾಗಿ ಇದೆ. ನಮ್ಮ ತೋಟದಲ್ಲಿ ಮರಗಸಿ ಮಾಡಿಸ್ತಿದ್ವಿ. ಇಷ್ಟು ಜೋರಾಗಿ ಮಳೆ ಬರ್ತಿದೆ, ಈ ಮಳೆಯಲ್ಲಿ ಏನು ಮರಗಸಿ ಮಾಡ್ತಿದ್ದೀರ ಅಂತ ಅಂದ್ಕೊಂಡ್ರಾ? ಆ್ಯಕ್ಚುಲಿ ಇವತ್ತು ಮಳೆ ಬಿಟ್ಟಿತ್ತು. ಅದಲ್ದಲೆ ಏನಕ್ಕೆ ಮಾಡಿಸ್ತಿದ್ದೀವಿ ಅಂತ ಹೇಳಿದರೆ, ಮರಗಸಿ ಮಾಡಿಸ್ದಲೇ ಮಳೆ ಜಾಸ್ತಿ ಆಗಿರೋದ್ರಿಂದ ಕಾಫಿ ಗಿಡದಲ್ಲೆಲ್ಲ ಕೊಳೆ ಬಂದಿತ್ತು. ಕೊಳೆ ರೋಗ ಬಂದುಬಿಟ್ಟು ಎಲೆ ಎಲ್ಲ ಕೆಳಗೆ ಬಿದ್ದಿತ್ತು, ಎಲೆ ಡ್ರಾಪ್ ಆಗಿತ್ತು. ಹಾಗೆಯೇ ಕಾಫಿ ಬೀಜಗಳು ಅಷ್ಟೇ ತುಂಬ ಡ್ರಾಪ್ ಆಗಿತ್ತು. ಅದರಿಂದ ಸ್ವಲ್ಪ ಓಪನ್ ಮಾಡಿಸಿದರೆ ಗಾಳಿ ಎಲ್ಲ ಬಂದುಬಿಟ್ಟು ಗಿಡ ಎಲ್ಲ ಹೆಲ್ದಿಯಾಗಿರುತ್ತೆ ಅಂತೇಳಿ ಮರಗಸಿ ಮಾಡಿಸ್ತಾಯಿದ್ವಿ. ನಮ್ಮ ಪುಣ್ಯ ಅನಿಸುತ್ತೆ, ಇವತ್ತು ಮಳೆನೂ ಬಿಟ್ಟಿತ್ತು. ಅದು ನೋಡ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ದೆ. ಆವಾಗಲೇ ಕಣ್ಣಿಗೆ ಕಾಣಿಸಿದ್ದು ಕಾಡ್ಕೋಣಗಳ ಹೆಜ್ಜೆ. ಹೆಂಗಿತ್ತು ಅಂದರೆ, ಯಾರೋ ಬೇಕು ಅಂತಲೇ ಬಂದು ಮಣ್ಣೆಲ್ಲ ತೆಗೆದಾಕಿರೋ ರೇಂಜಿಗಿತ್ತು. ಅದಷ್ಟು ಇದ್ರಲ್ಲಿ ನಡ್ಕೊಂಡು ಹೋಗಿರೋದು ಹಂಗಿತ್ತು. ಇನ್ನು ಕಾಫಿ ಗುಂಡಿ ತೆಗಿಬೇಕನ್ನೋದೇನಿಲ್ಲ. ಮರಗಸಿ ಮಾಡಿಸಿರೋ ಕಡೆ ಕ್ಲೀನಾಗಿ ಓಪನ್ ಆಗಿ ಬೈಲು ಕಾಣಿಸ್ತಾ ಇತ್ತು. ಅದೇ ಈ ಕಡೆ ನನ್ನ ಲೆಫ್ಟ್ ಸೈಡಲ್ಲಿ ಮರಗಸಿ ಮಾಡಿಸಿಲ್ಲಲ್ಲ, ಅಲ್ಲಿ ಇನ್ನೂ ಹಂಗೆ ಐತೆ. ಅಲ್ಲಿ ನೆಕ್ಸ್ಟು ನಾಳೆಯಿಂದ ಅಲ್ಲಿಗೆ ಬರ್ತಾರೆ ಮರಗಸಿ ಮಾಡ್ಕೊಂಡು. ಅವಾಗ ಅದನ್ನು ಓಪನ್ ಆಗಿ ಕ್ಲೀನಾಗಿ ಕಾಣಿಸುತ್ತೆ. ನಿಜ ಹೇಳ್ಬೇಕಂದ್ರೆ ಈ ಮರಗಸಿ ಮಾಡ್ತಾರಲ್ಲ, ಅದನ್ನ ನೋಡೋಕ್ಕೆ ನನಗೊಂಥರ ಭಯ ಜಾಸ್ತಿ. ಆ ಮರದ ಮೇಲಲ್ಲಿ ಆ ಸ್ಟೈಟಲ್ಲಿ ಇರ್ತಾರಲ್ಲ, ಅದು ನೋಡೋಕ್ಕೆ ನನಗೊಂಥರ ಭಯ. ನಾನು ಜಾಸ್ತಿ ಹೊತ್ತಲ್ಲಿ ನಿಲ್ಲಿಲ್ಲ, ಅಲ್ಲಿಂದ ಬೇಗ ಆದಷ್ಟು ಬೇಗನೆ ಹೋಗೋಣ ಅಂತೇಳಿ ಕೆಳಗವ್ರಿಗೆ ಹೊರಟೆ. ಸೌರ ಹಾಕೋರು ಅಷ್ಟೇ ಕ್ಲೀನಾಗಿ ಅದನ್ನು ಸಾಲಿಗೆ ಹಾಕ್ತಾಯಿದ್ರು. ಹಾಗೆ ಮುಂದೆ ದ ನಡೀತಾ ಹೋಗ್ತಾ ಇದ್ದೆ. ಬರೀ ಕಾಡ್ಕೋಣ ನಡ್ಕೊಂಡೋಗಿರೋದೇ ಕಣ್ಣಿಗೆ ಬೀಳ್ತಾಯಿತ್ತು.
ಕೆಲವರಂತೂ ಮರಗಸಿ ಮಾಡೋರು ಮರದಿಂದ ಮರ ಜಂಪ್ ಹಾಕ್ಕೊಂಡೇ ಮರಗಸಿ ಮಾಡ್ತಾಯಿದ್ರು. ಹಾಗೆ ಮುಂದೆ ಬಂದೆ. ಮುಂದೆ ಬಂದಾಗ ಬೋರ ಗಿಡ ಒಂದು ಕಣ್ಣಿಗೆ ಕಾಣಿಸ್ತು. ಅದನ್ನು ಹಂಗೆ ತೆಗೆದು ಸೈಡಿಗೆ ಹಾಕಿದೆ. ಹುಳ ಏನಾರು ಕಾಣಿಸುತ್ತಾ ಅಂತೇಳಿ ನೋಡ್ತಾ ಇದ್ದೆ. ಬಟ್ ಗಿಡ ಚೆನ್ನಾಗಿತ್ತು. ಬೋರ ಹೊಡೆದಿರೋದ್ರಿಂದ ತೆಗೆಯೋದು ಅನಿವಾರ್ಯವಾಗಿತ್ತು. ಇಲ್ಲಾಂದರೆ ಬೇರೆ ಗಿಡಕ್ಕೂ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಷ್ಟೆಲ್ಲ ತೊಂದರೆಗಳ ನಡುವೆನೂ ಈ ಸಲ ಲಾಸ್ಟ್ ಇಯರ್ಗಿಂತ ಫಸಲು ಸ್ವಲ್ಪ ಜಾಸ್ತಿನೇ ಇತ್ತು. ಗಿಡಗಳು ಹೆಲ್ದಿಯಾಗೇ ಇತ್ತು. ಅದಕ್ಕೆ ಸರಿಯಾಗಿರೋ ಟೈಮಿಗೆ ಸ್ಪ್ರೇ ಮಾಡಬೇಕಿತ್ತು. ಮಳೆ ಜಾಸ್ತಿ ಇರೋದ್ರಿಂದ ಸ್ಪ್ರೇ ಏನು ಮಾಡೋಕ್ಕಾಗಲಿಲ್ಲ. ಹಾಗೆಯೇ ಬೇರೆ ಕಡೆನೂ ಜನ ಕೆಲಸ ಮಾಡ್ತಿದ್ರು. ಅಲ್ಲಿಗೆ ಹೋಗೋಣ ಅಂತೇಳಿ ಜೀಪಲ್ಲಿ ಹೊರಟೆ. ಆ ಜೀಪಲ್ಲಿ ಕೆಳಗೆ ಬರೋತ್ತಿಗೆ ಕಾಣಿಸಿದ್ದು ಈ ಮಹಾಪ್ರಭುಗಳು.
ಮಹಾಪ್ರಭು, ನೀವೇನಿಲ್ಲಿ?
ಏನು ಒಂದಾ ಎರಡ? ಅಯ್ಯೋ ದೇವ್ರೆ, ಇಷ್ಟೊಂದು ನಮ್ಮ ತೋಟದೊಳಗೆ ಬಂದರೆ ನಮ್ಮ ತೋಟದ ಗತಿ ಏನಾಗಬೇಡ, ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ನೋಡ್ರಪ್ಪ ಹೆಂಗಿದೆ ಕಾಡ್ಕೊಣಗಳು, ಒಂದ್ರಿಗಿಂತ ಒಂದು ಸೈಜಲ್ಲಿದೆ. ಹಾಗೆ ನೋಡಿಕೊಂಡು ಅದು ಹೋದ್ಮೇಲೆ ಅಲ್ಲಿಂದ ಮುಂದೆ ಹೊರಟೆ. ಈ ಸಲ ಮೆಣಸು ತುಂಬ ಡ್ರಾಪ್ ಆಗಿತ್ತು. ಬಟ್ ಇರೋವಂಥ ಕೆಲವೊಂದೊಂದು ಬಳ್ಳಿಗಳಲ್ಲಿ ಮೆಣಸು ಸ್ವಲ್ಪ ಈಗ ಕಾಳು ಬಿಡೋಕ್ಕೆ ಶುರುವಾಗಿತ್ತು. ಚಂದ್ರಗಿರಿ ಗಿಡದಲ್ಲಿ ಚಿಗುರು ಜಾಸ್ತಿ ಬಂದಿದ್ದರಿಂದ ಒಂದು ಬ್ಯಾಚ್ನ ಚಿಗುರು ತೆಗಿಯಕ್ಕಂತೇಳಿ ಬಿಟ್ಟಿದ್ದೆ. ಚಿಗುರನ್ನ ಬೇಗ ತೆಗೆಯೋದ್ರಿಂದ ಈ ಕೊಳೆ ರೋಗನ ಆದಷ್ಟು ಕಂಟ್ರೋಲ್ ಮಾಡ್ಬೋದು. ಗಿಡಕ್ಕೆ ಗಾಳಿ ಎಲ್ಲ ಚೆನ್ನಾಗಿ ಚೆನ್ನಾಗಿ ಬಂದು ಕೊಳೆ ರೋಗನ ಕಂಟ್ರೋಲಿಗೆ ತರ್ಬೋದು. ಕೆಲವೊಂದೊಂದು ಬಡ್ಡೆ ದಪ್ಪ ಇರೋವಂಥ ಗಿಡಗಳಿಗೆ ಎರಡನೇ ಮಟ್ಟಕ್ಕೆ ಚಿಗುರು ಬಿಡ್ತಾ ಇದ್ವಿ. ಅಷ್ಟೊತ್ತಿಗೆ ಆಗಲೇ ನನ್ನ ಕಾಲಿಗೆ ಎರಡು ಮೂರು ಜಿಗಣೆಗಳು ಬಂದಿತ್ತು. ನಮ್ಮ ತೋಟದಲ್ಲಿ ಜಿಗಣೆಗಳು ಸ್ವಲ್ಪ ಜಾಸ್ತಿನೇ ಇದೆ.
ಏತ್ ತೋರ ತೋಜುಂಡು ತೋಟ ಆ ಗೋಣಿನ.
ಟೈಮ್ ಒಂದು ಗಂಟೆ ಆಗಿದ್ರಿಂದ ಊಟಕ್ಕೆ ಹೋಗೋಣ ಅಂತೇಳಿ ಮನೆಗೆ ಹೊರಟೆ. ಕಾಫಿ ತೋಟದ ಒಂದಿನದ ಪಯಣನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Take care, bye bye.